ಹೇಳ್ರಿ, ಏನಾರು ಕೇಳಾಗಿದ್ದು ಕೇಳಿ.
ಸರ್, ಈಗ ಯಡಿಯೂರಪ್ಪನವ್ರ ಪ್ರಕರಣದಲ್ಲಿ ಅವರಿಗೆ ಬೇಲ್ ಸಿಕ್ಕಿದೆ ಅಂದ್ಬಿಟ್ಟು ಸರ್, ಅಂದ್ರೆ ಅವ್ರು ಬಂಧಿಸಬಾರ್ದು, ಅವ್ರು ವಿಚಾರಣೆಗೆ ಬರಲಿ, ಹಾಜರಾಗಲಿ.
ಆ ಗೊತ್ತಿಲ್ಲ, ಕೋರ್ಟ್ನ ಆದೇಶದ ಬಗ್ಗೆ ನಾನೇನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬೇಲ್ ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ, ಯಾಕಂದ್ರೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಇದರಿಂದ ರಾಜಕೀಯದ ಷಡ್ಯಂತ್ರ ಇದೆ, ಸರ್ಕಾರ ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಾ ಇದೆ. ಯಡಿಯೂರಪ್ಪನವ್ರ ವಿರುದ್ಧ ಕೇಸ್ ರಿಚಾರ್ಜ್ ಮಾಡುತ್ತೆ
ಯಾರು ಕಂಪ್ಲೇಂಟ್ ಕೊಟ್ಟಿರೋರು?
ಆ ಹೆಣ್ಮಗಳು ಸಂತ್ರಸ್ತ.
ಸರ್ಕಾರನೇ ಕೊಟ್ಟಿದ್ದದ ಕಂಪ್ಲೇಂಟಾ? ಹಾಂ,
ಅಲ್ಲ ಸರ್, ಅವ್ರುಗಳ ಅಲಿಗೇಷನ್ ಇರೋ ಸರ್, ನಿನ್ನೆಯಿಂದನೂ ಕೂಡ ಇದನ್ನ ಅವರು ಪ್ಲೇ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸೇ ತರಾತುರಿಲ ಮಾಡ್ತಾ ಇದೆ, ಪ್ಲಾನ್ ಮಾಡಿ ಅಂತ.
ನೋಡಪ್ಪ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದ್ವೇಷದ ರಾಜಕಾರಣ ಮಾಡಲ್ಲ, ನಂಬರ್ ಒನ್. ನಾವು ಯಾವತ್ತೂ ಕೂಡ ಕ ಕಾನೂನು ರೀತಿ ಕೆಲಸ ಮಾಡೋ ಪೊಲೀಸ್ ಕಾನೂನು ರೀತಿ ಕೆಲಸ ಮಾಡಿದ್ರೆ ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ, ನಂಬರ್ ಟು. ನಂಬರ್ ತ್ರೀ, ಕೋರ್ಟ್ನಲ್ಲಿ ಏನು ಆದೇಶ ಆಗ್ತದೆ ಅದನ್ನು ಎಲ್ಲರೂ ಒಪ್ಕೋಬೇಕಾಗ್ತದೆ. ಕೋರ್ಟ್ನ ಆದೇಶದ ಪ್ರಕಾರ ನಡ್ಕೋಬೇಕಾಗ್ತದೆ.
ದೇವೇಗೌಡರು ಫ್ಯಾಮಿಲಿಯನ್ನ ಮುಗಿಸೋ ಪ್ರಯತ್ನವನ್ನ ಮಾಡಿದ್ರು, ಅದರ ಸಕ್ಸಸ್ ಆಗಲಿಲ್ಲ ಕಾಂಗ್ರೆಸ್ ಅವರು. ಈಗ ಯಡಿಯೂರಪ್ಪನವರು ಶುರು ಮಾಡಿದ್ದಾರೆ ಅಂತ ಹೇಳ್ತಾರೆ ಸೆಂಟ್ರಲ್ ಮಿನಿಸ್ಟರ್ ಕುಮಾರಸ್ವಾಮಿ, ಸೆಂಟ್ರಲ್ ಮಿನಿಸ್ಟರ್ ಕುಮಾರಸ್ವಾಮಿ ಈಗ ಈಗ ಜಸ್ಟ್
ಯಾರು ಹೇಳಿದ್ದು? ಎಲ್ಲಿ ಹೇಳಿದ್ದು? ನೀವು ಬರೀ ನಿಮಗೆ ಮೀಡಿಯಾದವ್ರಿಗೆ ಅವ್ರು ಹಿಂಗೆ ಹೇಳಿದ್ರು, ಅದಕ್ಕೆ ನೀವೇನು ಹೇಳ್ತೀರಿ?
ಕ್ವಶನ್
ಸರ್, ಅವರು ನಿಮ್ಮ ಮೇಲೆ
ಅಲ್ಲ, ಇವ್ರು ಹೆಂಗೆ
ಸರ್, ಅವ್ರು ವಿರೋಧ
ಮಾಡಿರೋ ಅಲಿಗೇಷನ್
ಹೇಳಿದ್ರು,
ಪಕ್ಷವಾಗಿ ಸರ್, ಅವ್ರು ವಿರೋಧ ಪಕ್ಷವಾಗಿ ಮಾತಾಡ್
ಸರ್ ಅದು.
ಇನ್ನೇನು ಬೇರೆ ಏನು ಕೇಳಕ್ಕೆ ಬರೋದಿಲ್ಲ ನಿಮಗೆ?
ಅಲ್ಲ, ಅವ್ರು ವಿರೋಧ ಪಕ್ಷವಾಗಿ ಮಾತಾಡ್ತಾ ಇದಾರಲ್ಲ ಸರ್, ವಿರೋಧ ಪಕ್ಷವಾಗಿ ಅವ್ರು ಆ ಥರ ಸ್ಟೇಟ್ಮೆಂಟ್ ಮಾಡ್ತಾರೆ
ಏ ಕೇಳ್ರಿ ಇಲ್ಲಿ, ಆ ವಿರೋಧ ಪಕ್ಷದವ್ರು ಇದ್ರೆ ಅವ್ರಿಗೆಲ್ಲ ಹೇಳ್ದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ ಎಲ್ಲೂ ಇಲ್ಲ. ನಿಮಗೆ ಅವ್ರು ಹಿಂಗೆ ಹೇಳಿದ್ರು, ನೀವೇನು ಹೇಳ್ತೀರಿ? ನೀವೇನು ಹೇಳ್ತೀರಿ, ಅವ್ರು ಹಂಗೆ ಹೇಳ್ತಾರೆ.
ಅಲ್ಲ, ಅದ್ರ ಆಚೆಗೂ ಕೇಳ್ತೀವಿ ಸರ್.
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಟಿ ವಿಯವ್ರಿಗೆ.
ಈಗ ಸರ್ ಇಲ್ಲ ಇಲ್ಲ ಅದ್ರ ಆಚೆಗೂ ಕೇಳ್ತೀವಿ, ಈಗ ಅದ್ರ ಆಚೆಗೂ ಕೇಳ್ತಿದ್ದೀವಿ ಸರ್.
ಸರ್, ಅದು ಬಿಟ್ರೆ ಈಗ ಬರದ್ದು ವಿಚಾರ ಇದೆ ಸರ್. ಈಗ ಸರ್ಕಾರ ಕೂಡ
ಇದು
ಕೇಳ್ರಿ ಇಲ್ಲಿ,
ಕೈ
ಗಂಭೀರವಾದಂಥ ವಿಚಾರ ಸರ್.
ನಾವು ಯಾವತ್ತೂ ಕೂಡ ಪತ್ತೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲಾ ಕಡೆ.
ಆಯ್ತು sir.
We are not going to do vindictive politics. We are respecting rule of law. We are respecting law of the land. Whatever law says, will go by it.
Sir.